ಭಾಳ ಜಾಸ್ತಿ ಮಾತಾಡ್ತಾರೆ.
ಟಾಂಟ್ ಮಾಡೋದು, ನಿನ್ ಕೈಲಿ ಏನೂ ಆಗಲ್ಲ.
ಇನ್ನೊಬ್ಬರನ್ನ ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಹೊರಗಡೆ ಕೂತ್ಕೊಂಡು ಅತ್ತಿದ್ದೀನಿ ನಾನು ಒಬ್ಳೆ, ಮಂಜಣ್ಣಂಗಿದು.
ವಿಚಾರಗಳು ತಿರ್ಸೋ ಅಂತ ಬುದ್ಧಿ ಅಡಿಗೆ ಮನೇಲೇ ಕೂತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ ಯಾವಾಗಲೂ. ಯಾರು ಇಲ್ಲಿ ಚಿಕ್ಕವರು ಅಲ್ಲ, ಯಾರು ದಡ್ರು ಅಲ್ಲ.
Super Sunday with Badshah Sudeep ಇಂದು ರಾತ್ರಿ ಒಂಬತ್ತು ಗಂಟೆಗೆ. ಈ ಪ್ರೋಮೋ ನೋಡಿದ್ರ ಯಪ್ಪ ದೇವ್ರೆ, ಯಾರ್ ಯಾರ ಮೇಲೆ ಹೆಂಗೆಲ್ಲ ದ್ವೇಷ ದುಶ್ಮನಿಯನ್ನ ಒಳಗೊಳಗೆ ಇಟ್ಕೊಂಡಿರ್ತಾರೆ ಅನ್ನೋದಕ್ಕೆ ಇವತ್ತಿನ ಈ ಎಪಿಸೋಡೇ ಸಾಕ್ಷಿಯಾಗುತ್ತೆ. ನಿಮ್ಮ ಫ್ರಸ್ಟ್ರೇಷನ್ ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು ಬಾರಿಸಿ ಅಂತ ಸುದೀಪ್ ಹೇಳ್ತಿದ್ದಂಗೆ ಪ್ರೋಮೋದಲ್ಲಿ ಒಬ್ಬರಾದ ಒಬ್ಬರಂತೆ ಸ್ಪರ್ಧಿಗಳು ಬಂದು ತಮಗೆ ಯಾರ ಮೇಲೆ ಕೋಪ ಇದೆ ಅಂತ ಅವರ ಫೋಟೋ ಹಾಕಿ ಕೈಗೆ ಬಾಕ್ಸಿಂಗ್ ಗ್ಲೋಸ್ ಹಾಕೊಂಡು ಹೊಡೆಯುವ ಮೂಲಕ ತಮ್ಮ ಕೋಪವನ್ನ ತೀರ್ಸ್ಕೊಳ್ತಾರೆ. ಹೀಗೆ ಯಾರಿಗೆ ಯಾರ ಮೇಲೆ ಕೋಪ ಎಷ್ಟಿತ್ತು ಎಂಬುದನ್ನ ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀವಿ, ಕೇಳಿ.
ನಿಮ್ಮ ಫ್ರಸ್ಟ್ರೇಷನ್ ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಮೊದಲಿಗೆ ಹನುಮಂತನ ಕೋಪ ಯಾರ ಮೇಲೆ ಅನ್ನೋದನ್ನ ನೀವು ನೋಡಿದ್ರೆ ನಗು ಬರುತ್ತೆ ನಿಮಗೂ ಕೂಡ. ಯಾಕಂದ್ರೆ ಹನುಮಂತ ಫೋಟೋ ತಗೊಂಡು ಹಾಕಿ ಕೈಗೆ ಗ್ಲೋಸ್ ಹಾಕೊಂಡು ಮಾತು ಶುರು ಮಾಡ್ತಿದ್ದಂಗೆ ಮನೆ ಮಂದಿಗೆ ಬೇಜಾರ್ ಕೋಪ ಆಗೋ ಬದಲು ಎಲ್ಲರ ಮುಖದಲ್ಲೂ ಮಂದಹಾಸ, ನಗು, ಜಾಲಿ ಜಾಲಿ. ಯಾಕಂದ್ರೆ ಹನುಮಂತ ತಗೊಂಡ ಹೆಸರು ಸಡೆ ಖ್ಯಾತಿಯ ನಮ್ಮ ರಜತ್ ಅವರದು. ಸ್ವತಃ ರಜತನೇ ನಗ್ತಾನೆ ಹನುಮಂತು ಆತನ ಹೆಸರು ತಗೊಂಡಿದ್ದಕ್ಕೆ. ಅಷ್ಟು ಲವ್ವು ಮನೆ ಮಂದಿಗೆಲ್ಲ ಹನುಮಂತು ಅಂದ್ರೆ. ಈತನನ್ನು ಯಾರು ವೈಯಕ್ತಿಕವಾಗಿ ದ್ವೇಷ ಮಾಡೋದಿಲ್ಲ ನೋಡಿ. ಅದೇ ಬೇರೆ ಧನರಾಜ್ ಅಥವಾ ಇನ್ಯಾರಾದ್ರೂ ರಜತ್ ಹೆಸರು ತಗೊಂಡಿದ್ರೆ ರಜತ್ ಅಂಡು ಉರಿ ಬರುತ್ತಿದ್ದಂತೂ ಗ್ಯಾರಂಟಿ. ಅದೇ ಹನುಮಂತು ತಗೊಂಡಿದ್ದಕ್ಕೆ ಎಲ್ಲರೂ ನಗಾಡಿದ್ರು. ಇನ್ನು ಹನುಮಂತು ರಜತ್ ಮುಖಕ್ಕೆ ಪಂಚ್ ಕೊಡಲು ಕಾರಣ ರೀಸನ್ ಏನ್ ಹೇಳಿದ ಅನ್ನೋದನ್ನ ತೋರಿಸ್ತೀವಿ ಕೇಳಿ.
ಭಾಳ ಜಾಸ್ತಿ ಮಾತಾಡ್ತಾರೆ.
ಪ್ರೋಮೋದಲ್ಲಿ ಈ ಸೀನ್ ಕಟ್ಟಾಗ್ತಿದ್ದಂಗೆ ಮನೆ ಮಂದಿ ಎಲ್ಲ ಸೇರ್ಕೊಂಡು ಹೋಲ್ಸೇಲ್ ಆಗಿ ಮುಖಕ್ಕೆ ಪಂಚು ಕೊಟ್ಟಿದ್ದು ಯಾರಿಗೆ ಅಂದ್ರೆ ಅದು ಮಂಜಣ್ಣನಿಗೆ. ಹೌದು, ಎಲ್ಲರೂ ಸೇರಿ ಸರಿಯಾಗಿ ಕೊಟ್ಟಿದ್ದಾರೆ ಮಂಜುಗೆ ಮಾಂಜ. ಅದು ಯಾರ್ಯಾರು ಕೊಟ್ರು ಅಂದ್ರೆ ಶಿಶಿರ್, ಮೋಕ್ಷಿತಾ, ಚೈತ್ರ ಕುಂದಾಪುರ್. ಇನ್ನು ಯಾರೆಲ್ಲ ಮಂಜುಗೆ ಮಾಂಜ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಬೇಕು ಅಂದ್ರೆ ನೀವು ಎಪಿಸೋಡ್ ಮಿಸ್ ಮಾಡದೆ ನೋಡಲೇಬೇಕು. ಅಂದ ಹಾಗೆ ಮಂಜುಗೆ ಮಾಂಜ ಕೊಟ್ಟಾಗ ಈ ಮೂವರು ಕೊಟ್ಟ ರೀಸನ್ ಏನು ಅನ್ನೋದನ್ನ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ನಿನ್ ಕೈಲಿ ಏನೂ ಆಗಲ್ಲ.
ಬಹಳ ಸುಲಭವಾಗಿ ಟ್ರಿಗರ್ ಮಾಡ್ತಾರೆ.
ಹೊರಗಡೆ ಕೂತ್ಕೊಂಡು ಅತ್ತಿದ್ದೀನಿ ನಾನು ಒಬ್ಳೆ, ಮಂಜಣ್ಣಂಗಿದು.
ನೋಡಿದ್ರಲ್ಲ, ಮಂಜಣ್ಣನ್ಗೆ ಮಾಂಜ ಕೊಟ್ಟ ಮೋಕ್ಷಿತಾ, ಶಿಶಿರ್ ಮತ್ತು ಚೈತ್ರ ಏನ್ ರೀಸನ್ ಕೊಟ್ರು ಅಂತ.
ಇಷ್ಟೆಲ್ಲ ಆದಮೇಲೆ ಮಂಜು ಹೊಡೆಸ್ಕೊಂಡು ಸುಮ್ಮನೆ ಕೂರುವ ಆಸಾಮಿನ ಚಾನ್ಸೇ ಇಲ್ಲ. ಅವರು ಉಗ್ರಾವತಾರ ತಾಳಿದ್ರು. ಆದರೆ ಮೂರು ಜನರಿಗೂ ಹೊಡೆಯೋದಕ್ಕೆ ಆಗೋದಿಲ್ವಲ್ಲ, ಚಾನ್ಸ್ ಇಲ್ವಲ್ಲ, ಅವಕಾಶ ಇಲ್ಲ ಆ ರೀತಿ. ಸೊ ಮೋಕ್ಷಿತ, ಶಿಶಿರ್ ಮತ್ತು ಚೈತ್ರ ಈ ಮೂರು ಜನರ ಪೈಕಿ ಒಬ್ಬರ ಮೇಲೆ, ಯಾರ ಮೇಲೆ ಮಂಜುಗೆ ಜಾಸ್ತಿ ಕೋಪ ಇತ್ತೋ ಅವರ ಹೆಸರನ್ನ ತಗೊಂಡಿದ್ದಾರೆ. ಮಂಜುಗೆ ಜಾಸ್ತಿ ಉರಿದಿದ್ದು ಶಿಶಿರ್ ಮೇಲೆ ಅಂತ ಅನ್ಸುತ್ತೆ. ಶಿಶಿರ್ನ ಆಯ್ಕೆ ಮಾಡಿಕೊಂಡ್ರು. ನಂತರ ಶಿಶಿರ್ ಬಗ್ಗೆ ಮಂಜು ಏನ್ ಕಮೆಂಟ್ ಮಾಡಿದ್ರು ಕೇಳಿ.
ವಿಚಾರಗಳು ತಿರ್ಗಿಸೋ ಅಂತ ಬುದ್ಧಿ ಗೇಮ್ಗಳಲ್ಲಿ ಕಿಸಿದಿರ ಅಡುಗೆ ಮನೇಲೇ ಕುತ್ಕೊಂಡು ನಾಲ್ಕೈದು ಜನರ ಮುಂದೆನೇ ಕಿಸ್ಕೊಂಡಿರ್ತಾರೆ.
ನೋಡಿದ್ರಲ್ಲ ಮಂಜಣ್ಣನ ಉಗ್ರಾವತಾರ ಕಿಚ್ಚನ ಮುಂದೆನೆ ಹೆಂಗಿತ್ತು ಅಂತ. ಅಡುಗೆ ಮನೇಲಿ ಕುತ್ಕೊಂಡು ನಾಲ್ಕೈದು ಜನರ ಮುಂದೆ ಕಿಸ್ಕೊಂಡು ಇರ್ತಾನೆ ಯಾವಾಗ್ಲೂ ಅಂತ ಹೆಂಗೆ ಪಂಚ್ ಕೊಟ್ರು ಶಿಶಿರ್ಗೆ ಅಂತ. ಯಾರು ಚಿಕ್ಕೋರು ಅಲ್ಲ, ದಡ್ಡರು ಅಲ್ಲ ಅಂತ ಮತ್ತೆ ಇನ್ನೊಂದು ಪಂಚ್ ಶಿಶಿರ್ಗೆ ಕೊಡ್ತಿದ್ದಂಗೆ ಪಾಪ ಶಿಶಿರ್ ಮುಖ ಬಾಡಿ ಹೋಗಿರುತ್ತೆ. ಮನೆ ಮಂದಿಯೆಲ್ಲ ಮಂಜಣ್ಣನ ಉಗ್ರಾವತಾರ ನೋಡಿ ಗಪ್ಚುಪ್ಪಾಗಿ ಸುಮ್ಮನೆ ಕುತ್ಕೊಂಡಿರ್ತಾರೆ.
ಯಾರು ಇಲ್ಲಿ ಚಿಕ್ಕೋರು ಅಲ್ಲ, ಯಾರು ದಡ್ರು ಅಲ್ಲ. ಯಾರು ಇಲ್ಲಿ ಚಿಕ್ಕೋರು ಅಲ್ಲ, ಯಾರು ದಡ್ರು ಅಲ್ಲ.
ಇನ್ನುಳಿದಂತೆ ರಜತ್ ಯಾರಿಗೆ ಕೊಟ್ಟ ಮಾಂಜ ಅಂತ ನೋಡಿದ್ರೆ ಅಲ್ಲಿ ಗೌತಮಿಗೆ ಹೊಡೆದಿರುವಂಥದ್ದು. ನೆಕ್ಸ್ಟು ಧನ್ರಾಜ್ ಹೊಡೆದಿರುವುದು ತ್ರಿವಿಕ್ರಮ್ಗೆ. ರಜತ್ಗೆ ಧನ್ರಾಜ್ ಹೊಡೆಯಬಹುದು ಅಂತ ಅಂದ್ಕೊಂಡಿದ್ದು, ಆದ್ರೆ ಧನ್ರಾಜ್ ತ್ರಿವಿಕ್ರಮ್ಗೆ ಹೊಡೆದಿರುವಂಥದ್ದು. ಇನ್ನುಳಿದಂತೆ ತ್ರಿವಿಕ್ರಮ್ ಯಾರಿಗೆ ಹೊಡೆದಿರ್ಬೋದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಜೊತೆಗೆ ಐಶ್ವರ್ಯ, ಗೌತಮಿ, ಗೋಲ್ಡ್ ಸುರೇಶ್, ಭವ್ಯ ಯಾರ ಮೇಲೆ ಕೋಪ ತೀರಿಸ್ಕೊಂಡಿರ್ಬೋದು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.